ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೀನಿ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಒಂಟೆಯ ದಿಬ್ಬದಲ್ಲಿರುವ ಅಂಗಾಂಶ ಯಾವುದು? ಸರಿಯಾದ ಉತ್ತರ ಅಡಿಪೋಸ್ ಅಂಗಾಂಶ, ಅಡಿಪೋಸ್ ಅಂಗಾಂಶವಾಗಿದೆ. ಎರಡನೇ ಪ್ರಶ್ನೆ, ರಕ್ತ ಯಾವ ರೀತಿಯ ಅಂಗಾಂಶವಾಗಿದೆ? ಸರಿಯಾದ ಉತ್ತರ ಸಂಯೋಜಕ ಅಂಗಾಂಶ, ಸಂಯೋಜಕ ಅಂಗಾಂಶವಾಗಿರುವಂತದ್ದು ಯಾವುದು? ರಕ್ತ. ಮೂರನೇ ಪ್ರಶ್ನೆ, ಸಸ್ಯ ಅಂಗಾಂಶ ಕೃಷಿ ಪಿತಾಮಹ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಹೇಬರ್ಲ್ಯಾಂಡ್, ಹೇಬರ್ಲ್ಯಾಂಡ್ ರವರನ್ನ ಕರೆಯುವರು. ನೋಡಿ ವಿದ್ಯಾರ್ಥಿಗಳೇ, ನಂತರ ಈ ಒಂದು ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ. ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಮತ್ತು ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಈ ನಮ್ಮ ಪುಸ್ತಕ ದೊರೆಯುತ್ತದೆ. ಉತ್ತಮ ಸ್ನೇಹಿತ, ಉತ್ತಮ ಸ್ನೇಹಿತ, ಉತ್ತಮ ಪುಸ್ತಕ ನಮ್ಮ ಜೀವನವನ್ನು ರೂಪಿಸಬಲ್ಲುವಂಥದ್ದು, ಉತ್ತಮ ಫಲಿತಾಂಶವನ್ನು ತಂದು ಕೊಡುತ್ತೆ. ಈಗ ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ಪಡೆಯಿರಿ. ನಾಲ್ಕನೇ ಪ್ರಶ್ನೆ, ಎಂಡೋಡರ್ಮಿಸ್ ಮತ್ತು ನಾಳೀಯ ಕಟ್ಟುಗಳ ನಡುವಿನ ಕೋಶಗಳ ಪದರವನ್ನು ಏನೆಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಹೈಪೋಡರ್ಮಿಸ್, ಹೈಪೋಡರ್ಮಿಸ್ ಎಂದು ಕರೆಯುವರು. ಐದನೇ ಪ್ರಶ್ನೆ, ಲೋಳೆಯುಕ್ತ ಸ್ನಾಯುಗಳು ಕಂಡುಬರುವ ಭಾಗ ಯಾವುದು? ಸರಿಯಾದ ಉತ್ತರ ಹೊಟ್ಟೆ, ಹೊಟ್ಟೆ. ಲೋಳೆಯುಕ್ತ ಸ್ನಾಯುಗಳು ಎಲ್ಲಿ ಕಂಡುಬರ್ತದೆ? ಹೊಟ್ಟೆ. ಅದಕ್ಕೆ ಎಲ್ಲರಿಗೂ ಹೊಟ್ಟೆ ಬೊಜ್ಜು ಮುಂದಕ್ಕೆ ಇಳೆ ಬಿದ್ದಿರೋದು. ಆರನೇ ಪ್ರಶ್ನೆ, ಸೂಕ್ಷ್ಮದರ್ಶಕದ ಸಹಾಯದಿಂದ ಅಂಗಾಂಶಗಳ ಮಟ್ಟದಲ್ಲಿ ಆಂತರಿಕ ಅಂಗಾಂಶಗಳ ಅಧ್ಯಯನವನ್ನು ಏನೆಂದು ಕರೆಯುವರು? ಸರಿಯಾದ ಉತ್ತರ ಹಿಸ್ಟಾಲಜಿ, ಹಿಸ್ಟಾಲಜಿ ಎಂದು ಕರೆಯುವರು. ಏಳನೇ ಪ್ರಶ್ನೆ, ಸಂಯೋಜಕ ಅಂಗಾಂಶದ ಪ್ರಮುಖ ಅಂಶವೇನು? ಸರಿಯಾದ ಉತ್ತರ ಕೊಲಾಜೀನ್, ಕೊಲಾಲ್ಜೀನ್, ಕೊಲಾಲ್ಜೀನ್. ಎಂಟನೇ ಪ್ರಶ್ನೆ, ಜೀವಕೋಶಗಳು ಕೋಶ ವಿಭಜನೆಯ ಸಾಮರ್ಥ್ಯವನ್ನು ಕಳೆದುಕೊಂಡಿರುವ ಅಂಗಾಂಶ ಯಾವುದು? ಸರಿಯಾದ ಉತ್ತರ ಶಾಶ್ವತ ಅಂಗಾಂಶ, ಶಾಶ್ವತ ಅಂಗಾಂಶ. ಒಂಬತ್ತನೇ ಪ್ರಶ್ನೆ, ಸಸ್ಯ ಅಂಗಾಂಶಗಳು ಎಷ್ಟು ವಿಧಗಳಿವೆ? ಸರಿಯಾದ ಉತ್ತರ ಮೂರು ಅಂಗಾಂಶಗಳು, ಮೂರು ಅಂಗಾಂಶಗಳು ಇರೋದನ್ನು ನಾವು ಅಧ್ಯಯನ ಮಾಡ್ತೇವೆ. ನಂತರ 10ನೇ ಪ್ರಶ್ನೆ, ಡ್ಯಾಶ್ ಕೊರತೆ ಇದ್ದಾಗ ಸ್ನಾಯುಗಳು ಆಯಾಸಗೊಳ್ಳುತ್ತವೆ. ಸರಿಯಾದ ಉತ್ತರ ATP, ATP ಕೊರತೆ ಇದ್ದಾಗ, ATP ಕೊರತೆ ಇದ್ದಾಗ. 11ನೇ ಪ್ರಶ್ನೆ, ಅಲ್ವಿಯೋಲೈ ಯಾವ ಮಾನವ ದೇಹದ ವ್ಯವಸ್ಥೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಉಸಿರಾಟದ ವ್ಯವಸ್ಥೆ, ಉಸಿರಾಟದ ವ್ಯವಸ್ಥೆಗೆ. 12ನೇ ಪ್ರಶ್ನೆ, ಗೂಸ್ ಬಂಪ್ಗಳು ಯಾವ ಸಂಕೋಚನಗಳಿಂದ ಉಂಟಾಗುತ್ತದೆ? ಸರಿಯಾದ ಉತ್ತರ ಸ್ನಾಯುಗಳು, ಸ್ನಾಯುಗಳು. ನೋಡಿ, ನಂತರ 13ನೇದು, ಕೀಟಹಾರಿ ಸಸ್ಯಕ್ಕೆ ಒಂದು ಉದಾಹರಣೆ ಪಿಚ್ಚರ್ ಪ್ಲಾಂಟ್, ಪಿಚ್ಚರ್ ಪ್ಲಾಂಟ್. 14ನೇ ಪ್ರಶ್ನೆ, ಸಸ್ಯಕಾಯದ ವಾಯುವಿಕ ಭಾಗಗಳಿಂದ ನೀರು ಹೆಚ್ಚಿಗೆ ಆವಿಯಾಗುವ ಕ್ರಿಯೆ. ಸರಿಯಾದ ಉತ್ತರ ಬಾಷ್ಪ ವಿಸರ್ಜನೆ, ಬಾಷ್ಪ ವಿಸರ್ಜನೆ. 15ನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಅತಿ ಗಟ್ಟಿಯಾಗಿರುವ ವಸ್ತು ಹಲ್ಲಿನ ಎನಾಮಲ್, ಹಲ್ಲಿನ ಎನಾಮಲ್ ಆಗಿರುವಂಥದ್ದು.
16ನೇ ಪ್ರಶ್ನೆ, ಹೃದಯಕ್ಕೆ ರಕ್ತವನ್ನು ಸಾಗಿಸುವುದು ಯಾವುದು? ಸರಿಯಾದ ಉತ್ತರ ಅಭಿಧಮನಿಗಳು. ಅಭಿಧಮನಿಗಳು ಇವೇನ ಸರಿಯಾಗಿ ರಕ್ತ ಸಾಗಿಸ್ಲಿಲ್ಲ, ಅವಾಗ ಹಾರ್ಟ್ ಅಟ್ಯಾಕ್ ಡಮ್ ಡಮ್ ಅಂದ್ಬಿಡ್ತಾರೆ ಜನ. 17ನೇ ಪ್ರಶ್ನೆ, ಮನುಷ್ಯರಲ್ಲಿ ಸಾಮಾನ್ಯವಾಗಿ ನಾಡಿ ಬಡಿತ ಎಷ್ಟು? ಸರಿಯಾದ ಉತ್ತರ ನಿಮಿಷಕ್ಕೆ ಸುಮಾರು 72 ಬಡಿತ. ನಿಮಿಷಕ್ಕೆ ಸುಮಾರು 72 ಬಡಿತ. 18ನೇ ಪ್ರಶ್ನೆ, ಮನುಷ್ಯನ ಯಾವ ಅಂಗದ ಕಾಯಿಲೆಗೆ ಡಯಾಲಿಸಿಸ್ ಚಿಕಿತ್ಸೆಯನ್ನು ಮಾಡುತ್ತಾರೆ? ಸರಿಯಾದ ಉತ್ತರ ಮೂತ್ರಜನಕಾಂಗ. ಮೂತ್ರಜನಕಾಂಗ ಚಿಕಿತ್ಸೆಗೆ ಮಾಡಿಸ್ತಾರೆ. ನಂತರ 19ನೇ ಪ್ರಶ್ನೆ, ಕ್ಲೋರೋಫಿಲ್ ನಲ್ಲಿರುವ ಲೋಹ ಯಾವುದು? ಸರಿಯಾದ ಉತ್ತರ ಮೆಗ್ನೀಷಿಯಂ. ಮೆಗ್ನೀಷಿಯಂ. 20ನೇ ಪ್ರಶ್ನೆ, ಉಸಿರಾಟದ ಸಮಯದಲ್ಲಿನ ಗಾಳಿಯ ಗಾತ್ರವನ್ನು ಏನೆಂದು ಕರೆಯುವರು? ಸರಿಯಾದ ಉತ್ತರ ಟೈಡಲ್ ಗಾತ್ರ. ಟೈಡಲ್ ಗಾತ್ರ ಎಂದು ಕರೆಯುವರು. ನೋಡಿ ವಿದ್ಯಾರ್ಥಿಗಳು, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ಪಡೆಯಿರಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.